ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ನೀವೆಲ್ಲ ನಮ್ ನೋಡ್ತಾನೆ ಇದ್ದೀರಾ, ಇವತ್ತು ಒಂದು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ. ಯಾಕಪ್ಪ ಈ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ ಅಂದರೆ, ನಮ್ಮ ಕನ್ನಡ ಸಂಸ್ಕೃತಿ ಆಗಲಿ, ನೆಲ ಜಲ ಮತ್ತು ಹಾಗೆ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಭಾಷೆ ಎಲ್ಲ ಎಲ್ಲವಕ್ಕೂ ಇವತ್ತು ಅದಕ್ಕೆ ಆದಂಥ ಒಂದು ಕರ್ನಾಟಕದಲ್ಲಿ ಸೂಕ್ತ ಸ್ಥಾನಮಾನ ಇದೆ. ಅದರಿಂದ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ. ಈ ಮಣ್ಣಿನ ಮಗ ಅಂತೇಳಿ ದೇವೇಗೌಡರು ಕಟ್ಟಿದಂಥ ಜೆ ಡಿ ಎಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಹೊಸ ಸಂಚಲನ ಮೂಡಿದೆ. ಮಾನ್ಯ ಕುಮಾರಸ್ವಾಮಿಗಳು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮಾಡಿದಂಥ ಜನಪರ ಕಾರ್ಯಕ್ರಮಗಳು, ದೇವೇಗೌಡ ಅಪ್ಪಾಜಿ ಮಾಡಿದಂಥ ಹತ್ತು ಹಲವು ಕಾರ್ಯಕ್ರಮಗಳು ಸಹ ಇಡೀ ಒಂದು ನೀರಾವರಿ ಆಗಲಿ, ಲೋಕೋಪಯೋಗಿ ಆಗಲಿ, ಒಂದು ಇತಿಹಾಸನೇ ಆಗಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ತೆಗೆದುಕೊಂಡದ್ದಾಗಲಿ, ದೇವೇಗೌಡ ಅಪ್ಪಾಜಿಯವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ತೆಗೆದುಕೊಂಡದ್ದಾಗಲಿ, ಎಲ್ಲೋ ಒಂದು ಕಡೆ ಇತಿಹಾಸನೇ ಸರಿ. ಇಂಥ ಒಂದು ಸಂದರ್ಭದಲ್ಲಿ ಕುಮಾರಣ್ಣನವರ ಆಡಳಿತದಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇಪ್ಪತ್ತು ತಿಂಗಳಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ದಾಗಲಿ, ಮತ್ತು ಏನು ಹತ್ತು ಹಲವು ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ದಾಗಲಿ, ವೃದ್ಧರಿಗೆ ಮತ್ತು ಅಬಲೆಯರಿಗೆ ಮಾಸಾಶನ ಕೊಟ್ಟಿದ್ದಾಗಲಿ, ಹೀಗೆ ಕುಮಾರಣ್ಣವರ ಕಾರ್ಯವೈಖರಿಗಳು ಒಂದಲ್ಲ ಎರಡಲ್ಲ ಹತ್ತು ಹಲವುಗಳು ವಿಶ್ಲೇಷಣೆ ಮಾಡ್ತಾನೆ ಹೋದರೆ ನೂರಾರು. ಇಂತಹ ಒಂದು ಸಂದರ್ಭದಲ್ಲಿ ಕುಮಾರಣ್ಣನವ್ರನ್ನ ರಾಜ್ಯದಲ್ಲಿ ಒಂದು ಬಾರಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ರಾಜ್ಯದ ಜನತೆ ಬಯಸಿದ್ದಾರೆ. ಆದರೂ ಸಹ ರಾಜಕೀಯದ ಒಂದು ಡೋಲಾಮನ್ನ, ರಾಜಕೀಯದ ದೊಂಬರಾಟ, ರಾಜಕೀಯದ ಒಂದು ಏನು ಒಂದು ವ್ಯವಸ್ಥೆಯಲ್ಲಿ ಕುಮಾರಣ್ಣವರಿಗೆ ಏನು ಪಂಚ ಏನು ಅವರ ಒಂದು ಗೆ ಏನು ಅವ್ರು ಕೊಟ್ಟಂಥ ಪಂಚ ಯೋಜನೆಗಳು ಯಾವುದೂ ಸಹ ಜನ ಸ್ವೀಕರಿಸ್ತಿಲ್ಲ. ಅತಂತ್ರ ಬಂದಂಥ ಸ್ಥಿತಿಗಳಲ್ಲಿ ಬಿ ಜೆ ಪಿಗೂ ಏನು ಬಹುಮತ ಬಂದಿಲ್ಲ, ಜೆ ಡಿ ಎಸ್ಗೂ ಬಹುಮತ ಬಂದಿಲ್ಲ. ಕಾಂಗ್ರೆಸ್ಗೆ ಬಹುಮತ ಬಂದಂಥ ಸಂದರ್ಭದಲ್ಲಿ ಈ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಚುಕ್ಕಾಣಿ ಹಿಡಿದೆ. ಇಂಥ ಒಂದು ಸಂದರ್ಭದಲ್ಲಿ ಕುಮಾರಣ್ಣವರು ಕೇಂದ್ರದ ಮಂತ್ರಿಯಾಗಿ ಸಹ ಜನಪರ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಏನು ಉತ್ತಮವಾದಂಥ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿ ಒಬ್ಬ ನಾಯಕ ನಿಲ್ಬೋದು, ಹಾಗೆ ಸಮ ಒಂದು ವಿರೋಧಿಗಳನ್ನ ಟೀಕೆ ಮಾಡೋದ್ರಲ್ಲಿ ನಮ್ಮ ಕುಮಾರಣ್ಣವರು ಎತ್ತಿದ ಕೈ, ಒಬ್ಬ ಕನ್ನಡದ ಏನು ಒಂದು ಪಕ್ಷವನ್ನು ಯಾವ ರೀತಿ ರಾಜ್ಯದಲ್ಲಿ ತರಬೇಕು ಅಂತೇಳಿ ಹಗಲು ಇರುಳು ಶ್ರಮಿಸಿದರೆ ಎಲ್ಲ ನನ್ನಂಥ ಲಕ್ಷಾಂತರ ಕೋಟ್ಯಾಂತರ ಯುವಕರುಗಳು ಸಹ ಜೆ ಡಿ ಎಸ್ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅಂತೇಳಿ ನಮ್ಮ ಹೋರಾಟಗಳು ಪ್ರತಿನಿತ್ಯ ನಡೆದೇ ಇರುತ್ತೆ. ಈ ನೆಲ ಜಲ ಸಂಸ್ಕೃತಿಯಾಗಿ ನಾವೆಲ್ಲ ಕೈ ಜೋಡಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.